ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮುಂಬೈನಲ್ಲಿ ರಾಕೇಶ್ ಎಂಬ ಆಟೋ ಡ್ರೈವರ್ ತನ್ನ ಆಟೋದಲ್ಲಿ ಕುಳಿತುಕೊಂಡು ಹಳೆಯ ನೆನಪುಗಳನ್ನು ಮೆಲುಕು ಹಾಕುತ್ತಿರುತ್ತಾನೆ. 4 ವರ್ಷದ ಹಿಂದೆ ಮದುವೆಯ ನಂತರ ಹೆಂಡತಿಯೊಂದಿಗೆ ಮುಂಬೈಗೆ ಬಂದಿರುತ್ತಾನೆ. ರಾಕೇಶ್ ತನ್ನ ಮನಸ್ಸಿನಲ್ಲಿ ಅನೇಕ ಕನಸುಗಳನ್ನು ಕಂಡಿರುತ್ತಾನೆ. ಮುಂಬೈಗೆ ಹೋಗಬೇಕು, ಚೆನ್ನಾಗಿ ಸಂಪಾದನೆ ಮಾಡಿ ತನ್ನ ಕುಟುಂಬಕ್ಕೆ ಒಳ್ಳೆಯ ಭವಿಷ್ಯ ರೂಪಿಸಬೇಕೆಂದು ಯಾವಾಗಲೂ ಅಂದುಕೊಳ್ತಿರ್ತಾನೆ. ಆದರೆ ಮುಂಬೈ ನೋಡಿದ ನಂತರ ಅವನಿಗೆ ಇಲ್ಲಿ ಜೀವನ ಸಾಗಿಸುವುದು ಅಷ್ಟು ಸುಲಭವಾದ ಮಾತಲ್ಲ ಎಂದು ತಿಳಿಯುತ್ತೆ. ಪ್ರತಿದಿನವೂ ಕಷ್ಟಪಟ್ಟು ಸದ್ಯ ಈಗ ಆಟೋ ನಡೆಸುತ್ತಾ ಜೀವನ ಸಾಗಿಸುತ್ತಿದ್ದಾನೆ. ಆದರೆ ಈ ಆಟೋ ಖರೀದಿ ಮಾಡಲು ತುಂಬ ವರ್ಷಗಳು ಕಷ್ಟಪಟ್ಟು ಕೆಲಸ ಮಾಡಿದ್ದಾನೆ. ಕೂಲಿನಾಲಿ ಮಾಡುತ್ತಾ ಸ್ವಲ್ಪ ಹಣವನ್ನು ಕೂಡಿಟ್ಟು ನಂತರವೂ ಕೂಡ ತನ್ನ ಪತ್ನಿ ಒಡವೆಗಳನ್ನು ಅಡವಿಟ್ಟು ಆಟೋ ಖರೀದಿ ಮಾಡಿದ್ದನು. ಆಟೋ ನಡೆಸುತ್ತಾ ಕುಟುಂಬವನ್ನು ಪೋಷಿಸುತ್ತಿದ್ದನು. ಈ 4 ವರ್ಷಗಳ ಸಮಯದಲ್ಲಿ ಆ ದಂಪತಿಗೆ ಒಂದು ಮಗುವಾಯಿತು. ಈಗ ಮಗುವಿನ ಜವಾಬ್ದಾರಿಯೂ ಕೂಡ ಆತನ ಹೆಗಲಿತ್ತು. ಇದಕ್ಕೂ ಮೊದಲು ರಾಕೇಶ್ ಕಂಡ ಕನಸುಗಳು ಆತನನ್ನು ಹಿಂಬಾಲಿಸುತ್ತವೆ. ಈಗ ಸಂಸಾರದ ಹೊಣೆಯಿಂದ ಆ ಕನಸುಗಳು ಕನಸುಗಳಾಗಿಯೇ ಉಳಿದು ಬಿಟ್ಟವು. ಆದರೂ ತನ್ನ ಜೀವನದ ವಾಸ್ತವವನ್ನು ಅಂಗೀಕರಿಸಿ ತನ್ನ ಜೀವನವನ್ನು ಹಾಗೆಯೇ ಮುಂದುವರಿಸುತ್ತಿದ್ದಾನೆ. ಒಂದು ದಿನ ರಾತ್ರಿಯಿಂದ ಮಳೆ ಶುರುವಾಗಿ ಬೆಳಕಾಗುವವರೆಗೂ ಸುರಿಯುತ್ತಲೇ ಇತ್ತು. ಬೆಳಗ್ಗೆ ಆ ಮಳೆಯಲ್ಲಿಯೂ ಕೂಡ ರಾಕೇಶ್ ಆಟೋ ತೆಗೆಯಲು ಮುಂದಾದ. ಆಗ ಆತನ ಹೆಂಡತಿ ರೇಖಾ ರಾಕೇಶ್ನನ್ನು ಕುರಿತು, ರೀ, ರಾತ್ರಿಯಿಂದಲೇ ಬಿಡದೆ ಮಳೆಯು ಸುರಿಯುತ್ತಿದೆ. ಈ ಮಳೆಯಲ್ಲಿ ಯಾರು ಓಡಾಡುತ್ತಾರೆ? ಮುಂಬೈನಲ್ಲಿ ಜೋರಾಗಿ ಮಳೆ ಬಂದರೆ ಪರಿಸ್ಥಿತಿ ಹೇಗಿರುತ್ತದೆ ಎಂದು ನಿಮಗೂ ಗೊತ್ತಿಲ್ಲವೇ? ರಸ್ತೆಗಳೆಲ್ಲ ನೀರು ತುಂಬಿಕೊಂಡು ಅಸ್ತವ್ಯಸ್ತವಾಗಿರುತ್ತವೆ. ಆದ್ದರಿಂದ ಜನರು ಮನೆ ಬಿಟ್ಟು ಆಚೆ ಬರುವುದಿಲ್ಲ. ನೀವು ಕೂಡ ಈ ದಿನ ರಜಾ ತೆಗೆದುಕೊಳ್ಳಿ ಎನ್ನುತ್ತಾಳೆ. ಆದರೆ ರಾಕೇಶ್ಗೆ ಕುಟುಂಬದ ನಿರ್ವಹಣೆಯ ಜವಾಬ್ದಾರಿ ಇರುವುದರಿಂದ ಪತ್ನಿಯ ಮಾತು ಕೇಳದೆ ಆಟೋ ಜೊತೆ ಹೊರಡುತ್ತಾನೆ. ಮಳೆಯಲ್ಲಿ ಯಾರಾದರೂ ಪ್ರಯಾಣಿಕರು ಸಿಗಬಹುದು ಎಂಬ ಆಸೆ ರಾಕೇಶ್ಗೆ. ಇನ್ನು ಬಂದವನೇ ಆಟೋ ಸ್ಟ್ಯಾಂಡ್ನಲ್ಲಿ 2-3 ಗಂಟೆಗಳು ನಿಲ್ಲಿಸುತ್ತಾನೆ. ಆದರೆ ಒಬ್ಬ ಒಬ್ಬ ಬಾಡಿಗೆದಾರರು ಬರಲಿಲ್ಲ. ಆಗ ರೇಖಾಳ ಮಾತುಗಳು ರಾಕೇಶ್ಗೆ ನೆನಪಾಗುತ್ತವೆ. ಛೇ, ಒಬ್ಬರೂ ಬಂದಿಲ್ಲವಲ್ಲ, ದಿನಪೂರ್ತಿ ಹೀಗೆ ಆದರೆ ಈ ದಿನದ ನನ್ನ ಸಂಪಾದನೆ ಏನೆಂದು ಬೇಸರ ಪಡುತ್ತಿದ್ದನು. ಅಷ್ಟರಲ್ಲಿ ದುಬಾರಿ ಬೆಲೆಯ ಸೀರೆ ಉಟ್ಟಿರುವ ನೋಡಲು ಸುಂದರವಾದ ಒಬ್ಬ ಮಹಿಳೆ ಆತುರಾತುರವಾಗಿ ಬಂದು ಒಂದು ಅಡ್ರೆಸ್ ಡ್ರೈವರ್ ಕೈಗೆ ನೀಡಿ, ಬೇಗ ನನ್ನನ್ನು ಈ ಅಡ್ರೆಸ್ಗೆ ಕರೆದುಕೊಂಡು ಹೋಗಿ ಎಂದು ಹೇಳಿದಳು. ಅಡ್ರೆಸ್ ನೋಡಿದ ರಾಕೇಶ್, ಮೇಡಮ್, ಈ ಪ್ರದೇಶ ಸಂಪೂರ್ಣ ನೀರಿಂದ ತುಂಬಿರುತ್ತದೆ, ನಾನು ಹೋಗಲಾರೆ ಎನ್ನುತ್ತಾನೆ. ಆಗ ಆ ಮಹಿಳೆ, ಹೇಗಾದರೂ ಮಾಡಿ ಅಲ್ಲಿಗೆ ತಲುಪಿಸಿ, ನಿಮಗೆ ಬೇಕಾದರೆ ಹೆಚ್ಚಿನ ಹಣ ನೀಡುತ್ತೇನೆ ಎನ್ನುತ್ತಾಳೆ. ಆಗ ರಾಕೇಶ್ ಹೇಗೋ ಬೆಳಗ್ಗೆಯಿಂದ ಸಂಪಾದನೆ ಇಲ್ಲ, ಸಿಕ್ಕ ಒಂದು ಬಾಡಿಗೆಯನ್ನು ಬಿಡುವುದೇಕೆ ಎಂದುಕೊಂಡು ಸರಿ ಮೇಡಮ್ ಎಂದು ಹೇಳಿ ಕರೆದುಕೊಂಡು ಹೊರಡುತ್ತಾನೆ. ನಿಧಾನವಾಗಿ ಆಟೋ ಚಲಾಯಿಸುತ್ತಾ ಆ ಅಡ್ರೆಸ್ಗೆ 1 ಕಿಲೋಮೀಟರ್ ದೂರದಲ್ಲಿದ್ದಾನೆ. ಆದರೆ ಆ ರಸ್ತೆ ಮೇಲೆ ತುಂಬ ನೀರಿದೆ. ರಾಕೇಶ್ ಆಟೋ ನಿಲ್ಲಿಸಿದನು. ಆಗ ಆಟೋದಲ್ಲಿದ್ದ ಮಹಿಳೆ, ಇಲ್ಲಿ ಏಕೆ ನಿಲ್ಲಿಸಿದ್ದೀರಾ ಎಂದು ಕೇಳಿದಳು. ಆಗ ರಾಕೇಶ್, ನೋಡಿ ಮೇಡಮ್, ರಸ್ತೆ ಮೇಲೆ ಎಷ್ಟು ನೀರಿದೆ, ಹಳ್ಳ ಯಾವುದು, ರಸ್ತೆ ಯಾವುದು ಎಂದು ತಿಳಿಯುತ್ತಿಲ್ಲ. ಈ ನೀರಿನಲ್ಲಿ ಆಟೋ ಚಲಾಯಿಸಿದರೆ ಆಟೋ ಇಂಜಿನ್ಗೆ ನೀರು ಹೋಗಿ ಆಟೋ ಕೆಟ್ಟು ನಿಲ್ಲುತ್ತದೆ. ಮೇಲಾಗಿ ನನ್ನ ಕುಟುಂಬವನ್ನು ಪೋಷಿಸಲು ಮತ್ತು ಜೀವನ ಸಾಗಿಸಲು ನನಗಿರುವುದು ಒಂದೇ ಆಧಾರ, ಈ ಆಟೋ ಮಾತ್ರ.
ಹಗಲು ರಾತ್ರಿ ಕಷ್ಟಪಟ್ಟರೂ ಹೆಂಡತಿ ಮಗುವಿನ ಕನಸು ನೆರವೇರಿಸಲಾಗುತ್ತಿಲ್ಲ, ಆದ್ದರಿಂದಲೇ ಆಲೋಚಿಸುತ್ತಿದ್ದೇನೆ ಎಂದು ಹೇಳುತ್ತಾನೆ. ಇದನ್ನೆಲ್ಲ ಕೇಳಿದ ಆ ಮಹಿಳೆ, ನನಗೆ ತುಂಬ ಅರ್ಜೆಂಟ್ ಇದೆ, ನನ್ನ ಕಾರು ಕೂಡ ಇದೇ ದಿನ ಕೈ ಕೊಟ್ಟಿದೆ, ಹೇಗಾದರೂ ಮಾಡಿ ಇನ್ನು ಸ್ವಲ್ಪ ದೂರ ನನ್ನನ್ನು ತಲುಪಿಸಿ, ಅನಂತರ ನೀವು ಹಿಂದಕ್ಕೆ ಹೋಗಿಬಿಡಿ, ನಾನು ಕಾಲ್ನಡಿಗೆಯಲ್ಲಿ ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಈಗ ರಾಕೇಶ್ಗೆ ತನ್ನ ಆಟೋವನ್ನು ನೀರಿನಲ್ಲಿ ಇಳಿಸಲು ಇಷ್ಟವಿಲ್ಲ. ಆದರೆ ಬಾಡಿಗೆದಾರರನ್ನು ಅವರ ಸ್ಥಳಕ್ಕೆ ತಲುಪಿಸುವ ಜವಾಬ್ದಾರಿ ನಮ್ಮದು, ನಮ್ಮನ್ನು ನಂಬಿ ಆಟೋ ಹತ್ತಿರುತ್ತಾರೆ ಎಂದು ಆ ಭಗವಂತನ ಮೇಲೆ ಭಾರ ಹಾಕಿ ನಿಧಾನವಾಗಿ ಆಟೋ ಚಲಾಯಿಸುತ್ತಾನೆ. ಹಾಗೆಯೇ ನಿಧಾನವಾಗಿ ಬರುತ್ತಾ ಒಂದಷ್ಟು ದೂರ ಬಂದರೂ ಇನ್ನೇನು ಸ್ವಲ್ಪ ದೂರ ಹೋಗಬೇಕು. ಆದರೆ ಅಲ್ಲಿ ಸಡನ್ನಾಗಿ ಆಟೋ ಚಕ್ರ ಹಳ್ಳಕ್ಕೆ ಹೋಗಿತ್ತು. ರಸ್ತೆ ಮೇಲೆ ನೀರು ತುಂಬ ಇರುವುದರಿಂದ ಹಳ್ಳ ಕಾಣಿಸಲಿಲ್ಲ. ಇನ್ನು ಆಟೋ ತುಂಬೆಲ್ಲ ನೀರು ತುಂಬಿಕೊಂಡಿದ್ದರಿಂದ ಆಟೋ ನಿಂತು ಹೋಯಿತು. ಇದನ್ನು ಗಮನಿಸಿದ ರಾಕೇಶ್ಗೆ ಪೂರ್ತಿಯಾಗಿ ನಿರಾಶೆಯಾಯಿತು. ಇಂಜಿನ್ ಒಳಕ್ಕೆ ನೀರು ಹೋಗಿದೆ, ಈಗ ಅದನ್ನು ರಿಪೇರಿ ಮಾಡಿಸಲು ಎಷ್ಟು ಹಣ ಬೇಕಾಗುತ್ತದೋ ಎಂದು ತುಂಬ ಬೇಸರ ಪಡುತ್ತಿದ್ದನು. ಅನಂತರ ಆಕೆಯನ್ನು ಕುರಿತು, ಮೇಡಮ್ ನೋಡಿದಿರಲ್ಲವೇ, ನಾನು ಮೊದಲೇ ಹೇಳಿದೆ ನಿಮಗೆ ನಾನು ಬರುವುದಿಲ್ಲ ಎಂದು, ನೀವು ಕೇಳಿದಿರಾ ಇಲ್ಲ ಎಂದು ದುಃಖದಿಂದಲೇ ಹೇಳುತ್ತಿದ್ದನು. ಆಗ ಆಕೆ, ಕ್ಷಮಿಸಿ, ನನಗೆ ತುಂಬ ಅರ್ಜೆಂಟ್ ಇತ್ತು, ಆದ್ದರಿಂದಲೇ ಬಲವಂತ ಮಾಡಿದೆ, ನೀವು ಕೂಡ ನಿಮ್ಮ ಕರ್ತವ್ಯ ಮಾಡಿದಿರಿ, ನಾನು ನಿಮಗೆ ಹಣ ನೀಡುತ್ತೇನೆ ಎಂದು ಹೇಳಿದಳು. ಇದನ್ನು ಕೇಳಿದ ರಾಕೇಶ್ಗೆ ಸ್ವಲ್ಪ ನಿರಾಳವೆನಿಸಿತು. ಮೇಡಮ್, ಜಾಸ್ತಿಯೇ ಹಣ ಕೊಡಬಹುದು ಎಂದು ಆಸೆಪಟ್ಟನು. ರಾಕೇಶ್ ಆಕೆ ಹಣ ನೀಡಲು ತನ್ನ ಬ್ಯಾಗ್ ತೆರೆದಳು. ಆದರೆ ಅದರಲ್ಲಿ ದುಡ್ಡಿಲ್ಲ. ಈಗ ಆಕೆ ನಿರಾಸೆಯಿಂದ ಸೀಟಿನಲ್ಲಿ ಕುಳಿತಿದ್ದಾಳೆ. ಅದನ್ನು ಗಮನಿಸಿದ ರಾಕೇಶ್, ಏನಾಯಿತು ಮೇಡಮ್ ಎಂದು ಕೇಳಿದ. ಆಗ ಆಕೆ, ನನ್ನ ಬಳಿ ಪರ್ಸಿದೆ, ಆದರೆ ದುಡ್ಡಿಲ್ಲ, ಬ್ಯಾಗಲ್ಲಿ ಇಟ್ಟಿದ್ದ ದುಡ್ಡು ಏನಾಯಿತು ಎಂದು ನನಗೆ ಅರ್ಥವಾಗುತ್ತಿಲ್ಲ ಎನ್ನುತ್ತಾಳೆ. ಸರಿ, ಈಗ ನೀವು ಹೊರಡಿ, ನಿಮ್ಮ ಅಡ್ರೆಸ್ ನನಗೆ ನೀಡಿ, ಅನಂತರ ಬಂದು ನಾನು ನಿಮಗೆ ಹಣ ನೀಡುತ್ತೇನೆ ಎಂದು ಆಕೆ ಹೇಳಿದಳು. ಆಕೆಯ ಮಾತುಗಳನ್ನು ಕೇಳಿದ ರಾಕೇಶ್ ಮುಖ ಬಾಡಿ ಹೋಯಿತು. ಆಕೆಯ ಅಡ್ರೆಸ್ ನೀಡುತ್ತೇನೆ ನಿಜ, ಆದರೆ ಈಗ ಈ ಕೆಟ್ಟು ನಿಂತಿರುವ ಆಟೋ ಸಾಗಿಸುವುದಾದರೂ ಹೇಗೆ? ಆಕೆ ಏನೋ ಅರ್ಜೆಂಟ್ ಮಾಡಿದಳು ಸರಿ, ಆದರೆ ನನ್ನ ಕಷ್ಟ ಕೇಳುವವರು ಯಾರು ಎಂದು ಮನಸ್ಸಿನಲ್ಲಿಯೇ ದುಃಖಿಸುತ್ತಾನೆ. ಆಕೆ ರಾಕೇಶ್ ಬಳಿ ಅಡ್ರೆಸ್ ತೆಗೆದುಕೊಂಡು ಆತುರ ಆತುರವಾಗಿ ಹೊರಟು ಬಿಡ್ತಾಳೆ. ರಾಕೇಶ್ ಆಲೋಚಿಸುತ್ತಾ ಒಬ್ಬಂಟಿಯಾಗಿ ಕುಳಿತಿದ್ದಾನೆ. ತುಂಬ ಸಮಯ ಆಲೋಚಿಸಿದ ನಂತರ ತನ್ನ ಸ್ನೇಹಿತರಾದ ಉಳಿದ ಆಟೋ ಡ್ರೈವರ್ಗಳಿಗೆ ಕಾಲ್ ಮಾಡಿ ಅಲ್ಲಿಗೆ ಕರೆಸಿಕೊಂಡು ಅವರ ಸಹಾಯದಿಂದ ಕೆಟ್ಟು ನಿಂತಿರುವ ಆಟೋವನ್ನು ಮೆಕ್ಯಾನಿಕ್ ಶಾಪ್ಗೆ ತೆಗೆದುಕೊಂಡು ಎಲ್ಲರೂ ಹೋಗುತ್ತಾರೆ. ಆಗ ಅಲ್ಲಿ ಮೆಕ್ಯಾನಿಕ್ ಆಟೋ ಚೆಕ್ ಮಾಡಿ ಇಂಜಿನ್ ಒಳಕ್ಕೆ ನೀರು ಹೋಗಿದೆ, ಇದನ್ನು ರಿಪೇರಿ ಮಾಡಲು ಸುಮಾರು 5,000 ಆಗುತ್ತದೆ ಎಂದು ಹೇಳುತ್ತಾನೆ. ಅದನ್ನು ಕೇಳಿದ ರಾಕೇಶ್ ಕಂಗಾಲಾಗಿದ್ದನು. ಏಕೆಂದರೆ ಅಷ್ಟು ಹಣ ರಾಕೇಶ್ ಬಳಿ ಇಲ್ಲ. ಇನ್ನು ಆಟೋ ಇಲ್ಲದೆ ಆತನ ಜೀವನವಿಲ್ಲ. ಸಂಜೆಯವರೆಗೂ ಆಲೋಚಿಸುತ್ತಲೇ ಇದ್ದ ರಾಕೇಶ್ ರಾತ್ರಿಯಾದ ಬಳಿಕ ಒಬ್ಬನೇ ಮನೆಗೆ ಬಂದನು.
ಆಟೋ ಎಲ್ಲಿ ಎಂದು ರೇಖಾ ಕೇಳಿದಾಗ ರಾಕೇಶ್ ಬೆಳಗ್ಗೆಯಿಂದ ನಡೆದ ವಿಷಯವನ್ನೆಲ್ಲ ರೇಖಾಳಿಗೆ ಹೇಳುತ್ತಾನೆ. ಆದರೆ ರೇಖಾ ತುಂಬ ಕೋಪಿಸಿಕೊಂಡಿದ್ದಳು. ಮನೆಯಲ್ಲಿ ರೇಷನ್ ಖಾಲಿಯಾಗಿದೆ, ದಿನ ಕಳೆಯುವುದೇ ಕಷ್ಟವಾಗಿದ್ದರೆ ನೀನು ದಾನವೀರ ಶೂರನಾಗಿ ಆಕೆಯನ್ನು ಫ್ರೀಯಾಗಿ ಡ್ರಾಪ್ ಮಾಡಿದ್ದೀಯಾ, ಮೇಲಾಗಿ ಮಳೆ ನೀರಲ್ಲಿ ಆಟೋ ನಡೆಸಿ ಅದನ್ನು ರಿಪೇರಿಗೆ ಕೊಟ್ಟಿದ್ದೀಯಾ, ಏನು ಅಡ್ರೆಸ್ ಕೊಟ್ಟಿದ್ದೀಯಾ, ಆಕೆ ಬಂದು ದುಡ್ಡು ಕೊಡುತ್ತಾಳೆ ಎಂದು ನಂಬುತ್ತಿದ್ದೀಯಾ ಎಂದು ರೇಗಾಡುತ್ತಿದ್ದಳು. ರಾಕೇಶ್ಗೆ ಕೋಪ ಬಂದು, ಸಾಕು ನಿಲ್ಲಿಸು, ರೇಗಾಡಬೇಡ, ಆಕೆಯನ್ನು ನೋಡಿದರೆ ಮೋಸಗಾತಿ ಎಂದು ನನಗೆ ಅನ್ನಿಸಲಿಲ್ಲ. ಆಕೆ ನಿಜವಾಗಿಯೂ ಯಾವುದೋ ಅರ್ಜೆಂಟಲ್ಲಿದ್ದರು. ಬಹುಶಃ ಅವಸರದಲ್ಲಿ ಪರ್ಸಲ್ಲಿ ದುಡ್ಡು ಚೆಕ್ ಮಾಡಿಕೊಳ್ಳದೆ ಬಂದಿರಬಹುದು. ಆಕೆಯ ಮುಖದಲ್ಲಿದ್ದ ಗಾಬರಿ ಸ್ಪಷ್ಟವಾಗಿ ನಾನು ಗಮನಿಸಿದೆ. ಆಕೆಯ ಮೇಲೆ ಪೂರ್ತಿಯಾಗಿ ನಂಬಿಕೆ ಬಂದಿದ್ದರಿಂದಲೇ ಆಕೆಗೆ ನನ್ನ ಅಡ್ರೆಸ್ ಕೊಟ್ಟಿದ್ದೇನೆ ಎಂದು ಹೇಳಿದನು. ಆಗ ರೇಖಾ, ಆಕೆ ನಟಿಸುತ್ತಿದ್ದಾಳೆ, ದುಡ್ಡು ಕೊಡದೇ ಇರಲು ಹಾಗೆ ಹೇಳಿದ್ದಾಳೆ ಅಷ್ಟೇ, ಈ ಪ್ರಪಂಚದಲ್ಲಿ ಅಂಥವರು ಎಷ್ಟು ಜನರಿಲ್ಲ ಎಂದು ವ್ಯಂಗ್ಯವಾಗಿ ನಗುತ್ತಾಳೆ. ಆದರೆ ರಾಕೇಶ್ ಏನು ಮಾತನಾಡದೆ ನಿರುತ್ಸಾಹದಿಂದ ಮನೆಯೊಳಗೆ ಹೋಗಿ ರಾತ್ರಿ ಮಲಗುತ್ತಾನೆ. ಆದರೆ ನಿದ್ದೆ ಬರಲಿಲ್ಲ. ಆ ಮಹಿಳೆಯ ಬಗ್ಗೆಯೇ ಯೋಚಿಸುತ್ತಾನೆ. ಆಕೆ ಬರಬಹುದಾ ಅಥವಾ ಇಲ್ಲವಾ? ಈ ದಿನ ಬೆಳಗ್ಗೆ ನಾನು ಆಕೆಯನ್ನು ಕರೆದುಕೊಂಡು ಹೋಗಿರದೇ ಇದ್ದಿದ್ದರೆ ನನ್ನ ಆಟೋ ರಿಪೇರಿಯೇ ಆಗುತ್ತಿರಲಿಲ್ಲ. ಈಗ ರಿಪೇರಿಗೆ ಹಣ ಎಲ್ಲಿಂದ ತರುವುದು? ಆಟೋ ಇಲ್ಲದೆ ನಾನು ಹೇಗೆ ಜೀವನ ಸಾಗಿಸುವುದು? ಮನುಷ್ಯರು ಮನುಷ್ಯರನ್ನು ನಂಬದಿದ್ದರೆ ಹೇಗೆ? ಕೆಲವು ಸಮಯ ಸಂದರ್ಭ ಸನ್ನಿವೇಶಗಳಲ್ಲಿ ಸಹಾಯ ಎಲ್ಲರಿಗೂ ಅನಿವಾರ್ಯವೇ. ಅದು ಬಡವನಾದರೂ ಸರಿ, ಶ್ರೀಮಂತನಾದರೂ ಸರಿ ಅಲ್ಲವೇ ಎಂದು ತನ್ನಲ್ಲಿ ತಾನು ಯೋಚಿಸಿಕೊಳ್ಳುತ್ತಾ ಆ ರಾತ್ರಿಯೆಲ್ಲ ನಿದ್ದೆ ಮಾಡಲಿಲ್ಲ. ರಾಕೇಶ್ ಮಾರನೇ ದಿನ ಎದ್ದವನೇ ಇನ್ನು ಆಟೋ ರಿಪೇರಿಗೆ ಹಣ ಹೊಂದಿಸಲು ಯಾವುದಾದರೂ ಸಣ್ಣ ಪುಟ್ಟ ಕೆಲಸಗಳು ಸಿಗಬಹುದಾ ಎಂದು ತಿರುಗುತ್ತಾನೆ. ಕೊನೆಗೆ ಒಂದು ಕಡೆ ಕೆಲಸ ಸಿಗುತ್ತದೆ. ಇನ್ನು ಬಂದ ಹಣದಲ್ಲಿ ಕುಟುಂಬ ನಿರ್ವಹಿಸುತ್ತಾ ಸ್ವಲ್ಪ ಸ್ವಲ್ಪ ಹಣ ಆಟೋ ರಿಪೇರಿಗೆ ಕೂಡಿಡುತ್ತಾನೆ. ಆದರೆ ಸಾಲುತ್ತಿಲ್ಲ. ಈ ಮಹಿಳೆ ಬರಬಹುದಾ, ಹಣ ನೀಡಬಹುದಾ ಎಂದು ಕಾಯುತ್ತಿದ್ದಾನೆ. ಆದರೆ ಆಕೆ ಬರಲಿಲ್ಲ. ಇದೇ ರೀತಿ 15 ದಿನಗಳು ಕಳೆದವು. ಇನ್ನು ದಿನ ಕಳೆದಂತೆ ರಾಕೇಶ್ ಪತ್ನಿ ರೇಖಾ ಪದೇ ಪದೇ ಬೈಯುತ್ತಿರುತ್ತಾಳೆ. ಇನ್ನು 16ನೇ ದಿನ ಬೆಳಿಗ್ಗೆ ರಾಕೇಶ್ ಯಥಾ ಪ್ರಕಾರ ಕೆಲಸಕ್ಕೆ ಹೋಗಲು ಮನೆಯಿಂದ ಆಚೆ ಬರುತ್ತಾನೆ. ಆಗ ಒಂದು ಆಟೋ ಆ ಕಡೆ ಬರುವುದು ಕಾಣಿಸುತ್ತದೆ. ಆಗ ರಾಕೇಶ್ ಕಣ್ಣು ಆ ಆಟೋ ಮೇಲೆ ಹೋಯಿತು. ಅಷ್ಟರಲ್ಲಿ ಆ ಆಟೋ ರಾಕೇಶ್ ಮುಂದೆ ಬಂದು ನಿಂತಿತು. ಆಟೋದಲ್ಲಿದ್ದ ವ್ಯಕ್ತಿ ಒಂದು ಕಾಗದ ತೋರಿಸಿ ಈ ಅಡ್ರೆಸ್ ಎಲ್ಲಿ ಬಂದು ಕೇಳ್ತಾನೆ. ಅಡ್ರೆಸ್ನ ಕಾಗದ ನೋಡಿದ ರಾಕೇಶ್ಗೆ ಅದು ತಾನೇ ಆ ಮಹಿಳೆಗೆ ನೀಡಿದ ಸ್ಲಿಪ್ ಎಂದು ಅರ್ಥವಾಯಿತು. ಇದು ನನ್ನದೇ ಅಡ್ರೆಸ್ ಎಂದು ರಾಕೇಶ್ ಆಟೋದಲ್ಲಿದ್ದ ವ್ಯಕ್ತಿಗೆ ಹೇಳಿದನು. ಆಗ ಆಟೋದಲ್ಲಿದ್ದ ವ್ಯಕ್ತಿ ಆಟೋ ಕೀಯನ್ನು ಮತ್ತು ಒಂದು ಕವರನ್ನು ರಾಕೇಶ್ಗೆ ನೀಡಿ ನಾಳೆ ಮೇಡಮ್ನನ್ನು ಭೇಟಿಯಾಗಬೇಕೆಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ. ಆಟೋವನ್ನು ನೋಡಿದ ರಾಕೇಶ್ ತುಂಬ ಸಂತೋಷದಿಂದ ಮನೆಗೆ ಬಂದು ಹೆಂಡತಿಯ ಮೇಲೆ ಕೋಪದಿಂದ ಮಾತನಾಡುತ್ತಾ, ನೋಡು ರೇಖಾ, ಈ ಪ್ರಪಂಚದಲ್ಲಿ ಎಲ್ಲರೂ ಮೋಸಗಾರರೇ ಇರುವುದಿಲ್ಲ.
ಒಳ್ಳೆಯ ಮನಸ್ಸುಳ್ಳವರು ಇರುತ್ತಾರೆ. ನಂಬಿಕೆ ಎನ್ನುವುದು ಇನ್ನೂ ಜೀವಂತವಾಗಿದೆ ಎನ್ನುವುದಕ್ಕೆ ಆ ಆಟೋ ಮೇಡಂನವರೇ ಸಾಕ್ಷಿ ಎಂದು ಆಟೋ ತೋರಿಸಿದನು. ಹೊರಗೆ ಬಂದು ಆಟೋ ನೋಡಿದ ರೇಖಾ ಪೂರ್ತಿಯಾಗಿ ಆಶ್ಚರ್ಯಪಟ್ಟಳು. ಮಾರನೇ ದಿನವೇ ರಾಕೇಶ್ ತನ್ನ ಹೆಂಡತಿಯೊಂದಿಗೆ ಆ ವ್ಯಕ್ತಿ ಕೊಟ್ಟ ಕವರ್ ತೆಗೆದುಕೊಂಡು ಆ ಅಡ್ರೆಸ್ಗೆ ಹೋದನು. ಅದೊಂದು ದೊಡ್ಡ ಕಂಪನಿ. ಗೇಟ್ ಬಳಿ ರಾಕೇಶ್ ಹೆಸರು ಹೇಳುತ್ತಿದ್ದ ಹಾಗೆಯೇ ಅಲ್ಲಿದ್ದ ಗಾರ್ಡ್, ಸಾರ್ ಒಳಗೆ ಹೋಗಿ ಎಂದು ಹೇಳಿದರು. ಆ ಕಂಪನಿಯನ್ನು ನೋಡಿದ ಗಂಡ ಹೆಂಡತಿಯರಿಬ್ಬರೂ ತುಂಬ ಆಶ್ಚರ್ಯಗೊಂಡಿದ್ದರು. ಒಳಗೆ ಹೋದ ರಾಕೇಶ್ನನ್ನು ನೋಡಿದ ಆ ಮಹಿಳೆ ಧನ್ಯವಾದಗಳನ್ನು ತಿಳಿಸಿದಳು. ನಿಮ್ಮಿಂದ ಆ ದಿನ ನನಗೆ ತುಂಬ ಉಪಕಾರವಾಗಿತ್ತು ಎಂದು ಅವರನ್ನು ಕೂರಿಸಿ ಕುಡಿಯಲು ನೀರು ಮತ್ತು ಅನಂತರ ಟೀ ಕೊಡುತ್ತಾಳೆ. ಆ ದಿನ ನಾನು ಆತುರದಲ್ಲಿದ್ದಾಗ ಎಲ್ಲಿಗೆ ಏನು ಕೆಲಸ ಎಂದು ಪದೇ ಪದೇ ನೀವು ನನ್ನನ್ನು ಕೇಳಿದಿರಲ್ಲವೇ? ಆದರೆ ನಾನು ಏನನ್ನೂ ಹೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ನನ್ನ ತಂದೆಯವರು ಆಸ್ಪತ್ರೆಯಲ್ಲಿದ್ದು ಕೊನೆ ಗಳಿಗೆಯಲ್ಲಿ ನನ್ನನ್ನು ನೋಡಬೇಕೆಂದು ಬಯಸಿದ್ದರು. ನಿಮ್ಮ ಸಹಾಯದಿಂದ ನಾನು ಕೊನೆ ಕ್ಷಣಗಳಲ್ಲಿ ಆಸ್ಪತ್ರೆಗೆ ಸೇರಿಕೊಂಡೆ. ಅನಂತರ ಕೇವಲ 15 ನಿಮಿಷಗಳಲ್ಲಿ ನಮ್ಮ ತಂದೆ ಕೊನೆಯ ಉಸಿರೆಳೆದರು. ನಿಮ್ಮಿಂದಾಗಿ ಕೊನೆಯದಾಗಿ ನಾನು ನಮ್ಮ ತಂದೆಯವರನ್ನು ನೋಡುವಂತಾಯಿತು. ಅವರ ಕೊನೆಯ ಆಸೆಯೂ ಈಡೇರಿತು. ಆ ಮಳೆಯಲ್ಲಿ ನೀವು ಸಹಾಯ ಮಾಡದೇ ಇದ್ದಿದ್ದರೆ ಅದು ಸಾಧ್ಯವಾಗುತ್ತಿರಲಿಲ್ಲ. ನನ್ನ ಜೀವನದಲ್ಲಿ ಎಂದೂ ಮರೆಯಲಾರದ ಉಪಕಾರವಿದು. ನಿಮ್ಮ ಜೀವನದಲ್ಲಿ ನಿಮಗೆ ಏನೇ ಕಷ್ಟ ಬಂದರೂ ಸರಿ, ಸಂಕೋಚವಿಲ್ಲದೆ ನನ್ನ ಬಳಿ ಬನ್ನಿ ಅಣ್ಣ ಎಂದು ಹೇಳಿದಳು. ರಾಕೇಶ್ಗೆ ತುಂಬ ಸಂತೋಷವಾಗಿತ್ತು. ತನ್ನ ಹೆಂಡತಿ ರೇಖಾ ಕೂಡ ಇದಕ್ಕೂ ಮೊದಲೇ ಆಕೆಯನ್ನು ಮೋಸಗಾತಿ ಎಂದು ನಿಂದಿಸುತ್ತಿದ್ದಳು. ಆದರೆ ಈಗ ತುಂಬ ಹೊಗಳುತ್ತಿದ್ದಾಳೆ. ನೂರು ಕಾಲ ಸುಖವಾಗಿರು ಎಂದು ಆಶೀರ್ವದಿಸುತ್ತಿದ್ದಾಳೆ. ಸ್ವಲ್ಪ ಸಮಯ ಮಾತನಾಡಿದ ನಂತರ ಆ ಮಹಿಳೆ ಸ್ವಲ್ಪ ಹಣವನ್ನು ಟೇಬಲ್ ಮೇಲೆ ಇರಿಸಿ, ಅಣ್ಣ 15,000 ಇದೆ, ಇದು ಆ ದಿನ ನಿಮ್ಮ ಆಟೋ ಕೆಟ್ಟು ಹೋಗಿದ್ದಕ್ಕೆ ಅದನ್ನು ರಿಪೇರಿ ಮಾಡಿಸಿಕೊಳ್ಳಿ ಎಂದು ಹೇಳುತ್ತಾಳೆ. ಆಗ ರಾಕೇಶ್ ಅದರಿಂದ ಕೇವಲ 5,000 ಮಾತ್ರ ತೆಗೆದುಕೊಂಡು ಹೊಸ ಆಟೋ ಕೀಯನ್ನು ಮತ್ತು ಇನ್ನುಳಿದ 10,000ವನ್ನು ಅಲ್ಲಿಯೇ ಇಟ್ಟು, ಮೇಡಮ್ ಈ 5,000 ನನ್ನ ಆಟೋ ರಿಪೇರಿಗೆ ಸಾಕು, ನನ್ನ ಕಷ್ಟಾರ್ಜಿತ. ಆ ದಿನ ನಿಮಗಾಗಿ ನಾನು ಹೆಚ್ಚೇನು ಸಹಾಯ ಮಾಡಲಿಲ್ಲ. ಬಾಡಿಗೆದಾರರೆಂದರೆ ನಮಗೆ ದೇವರ ಸಮಾನ. ನಿಮ್ಮನ್ನು ಸೇರಬೇಕಾದ ಸ್ಥಳಕ್ಕೆ ಮತ್ತು ಸಮಯಕ್ಕೆ ಸರಿಯಾಗಿ ಸೇರಿಸುವುದೇ ನಮ್ಮ ಕರ್ತವ್ಯ ಎಂದು ಹೇಳಿದನು. ಆಗ ಆ ಮಹಿಳೆ, ಅಣ್ಣ ನೀವು ಮಾಡಿದಂತಹ ಸಹಾಯಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಆದರೆ ಇದು ಚಿಕ್ಕ ಸಹಾಯ ಮಾತ್ರವೇ. ನೀವು ನನ್ನ ಅಣ್ಣನಿದ್ದ ಹಾಗೆ. ಅದೇ ನಿಮ್ಮ ಸ್ವಂತ ತಂಗಿ ಕಷ್ಟದಲ್ಲಿದ್ದ ಅಣ್ಣನಿಗೆ ಸಹಾಯ ಮಾಡಿದರೆ ನೀವು ನಿರಾಕರಿಸುತ್ತಿದ್ದರಾ? ದಯಮಾಡಿ ಸ್ವೀಕರಿಸಿ ಅಣ್ಣ ಎಂದು ಬಲವಂತ ಮಾಡಿ ಉಳಿದ 10,000 ಮತ್ತು ಹೊಸ ಆಟೋದ ಕೀಯನ್ನು ಕೊಟ್ಟಳು. ಅಣ್ಣ, ನಾವು ವ್ಯಾಪಾರಸ್ಥರು. ದೇವರ ದಯೆಯಿಂದ ನನ್ನ ಪತಿ ತುಂಬ ಸಂಪಾದಿಸುತ್ತಿದ್ದಾರೆ. ಆದರೆ ನಿಮ್ಮ ಜೀವನಕ್ಕೆ ಆಧಾರವಾಗಿ ಒಂದೇ ಒಂದು ಆಟೋ ಇದೆ. ನಿಮಗೆ ಮಾಡುವ ಈ ಸಹಾಯ ನಮಗೆ ದೊಡ್ಡ ಮೊತ್ತವಲ್ಲ. ಆದರೆ ನಿಮ್ಮ ಕುಟುಂಬಕ್ಕೆ ಇದರ ಅವಶ್ಯಕತೆ ಜಾಸ್ತಿ ಇದೆ. ಆದ್ದರಿಂದ ಈ ಆಟೋವನ್ನು ಉಡುಗೊರೆಯಾಗಿ ನೀಡುತ್ತಿದ್ದೇನೆ. ನಿಮ್ಮ ಹಳೆ ಆಟೋವನ್ನು ಕೂಡ ರಿಪೇರಿ ಮಾಡಿಸಿಕೊಂಡರೆ ಎರಡು ಆಟೋಗಳಿಂದ ಜೀವನ ಮತ್ತಷ್ಟು ಸುಧಾರಿಸುತ್ತದೆ ಎಂದು ಆಕೆ ಬಹಳ ಪ್ರೀತಿಯಿಂದ ರಾಕೇಶ್ಗೆ ಹೇಳುತ್ತಾಳೆ. ಆಕೆಯ ಮಾತುಗಳಿಂದ ಗಂಡ ಹೆಂಡತಿಯರ ಕಣ್ಣಲ್ಲಿ ನೀರು ಬರುತ್ತದೆ. ಆಗ ಆ ಮಹಿಳೆ, ಏಕೆ ದುಃಖಿಸುತ್ತಿದ್ದೀರಿ, ಇನ್ನು ಮುಂದೆ ಸಂತೋಷವಾಗಿರಬೇಕು ಎಂದು ಸಮಾಧಾನ ಮಾಡುತ್ತಾಳೆ. ಆನಂತರ ರಾಕೇಶ್ ಮತ್ತು ರೇಖಾ ಇಬ್ಬರೂ ಸಂತೋಷದಿಂದ ಆಕೆಗೆ ಕೃತಜ್ಞತೆಗಳನ್ನು ತಿಳಿಸಿ ಹೊಸ ಆಟೋದಲ್ಲಿ ಮನೆಗೆ ಬರುತ್ತಾರೆ. ಅನಂತರ ಎರಡು ಆಟೋಗಳಿಂದ ಅವರ ಜೀವನ ಸಂತೋಷದಿಂದ ಸಾಗುತ್ತದೆ. ಸ್ನೇಹಿತರೆ, ತುಂಬ ಆಸೆಗಳನ್ನು ಹೊತ್ತು ನಗರಕ್ಕೆ ಬಂದಂತಹ ಒಬ್ಬ ಯುವಕನ ಕಥೆ ಇದು. ಇನ್ನು ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಹಾಗೆಯೇ ನೀವೇನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ಈ ರೀತಿ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.